Welcome back to everyone to Bhava Samudra channel. Last ಎಪಿಸೋಡಲ್ಲಿ ನೀವು ನೋಡಿದ್ರಿ, ನಾನು ಬೆಂಗಳೂರಿಂದ ಯಲ್ಲಾಪುರವರೆಗೂ ಹಂಸ ಟ್ರಾವೆಲರ್ಸಲ್ಲಿ ಬಂದೆ. ಮಾರ್ನಿಂಗ್ ಒಂಬತ್ತು ಗಂಟೆ ರೀಚ್ ಆಗಿದ್ದೀನಿ. ಇಲ್ಲಿಂದ ನೋಡಿ ರಸ್ತೆ ಹೇಗಿದೆ, ಹೊಲದಿಂದ ನಮ್ಮ ಮನೆಗೆ ಹೋಗಬೇಕು. ಸೊ ಇಲ್ಲಿ ಬಸ್ಸು ಕಾರು ಬರಲ್ಲ, ಆಲ್ಮೋಸ್ಟ್ ಒಂದು ಕಿಲೋಮೀಟ್ರ್ ಜರ್ನಿ. ಮನೆಗೆ ಹೋಗೋಣ, ಹೋಗಿ ಯಾರ್ಯಾರಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಎಲ್ಲರನ್ನ ಕ್ಯಾಪ್ಚರ್ ಮಾಡೋಣ ಬನ್ನಿ. ನೋಡಿ ರಸ್ತೆ, ಬ್ಯೂಟಿಫುಲ್ ದಾರಿಗಳು. ಸೊ ಇಲ್ಲೂ ಕೂಡ ಗಣೇಶ ಇಡ್ತಾರೆ ಅನಿಸುತ್ತೆ, ತಯಾರಿ ಮಾಡ್ತಾಯಿದ್ದಾರೆ, ಗೊತ್ತಿಲ್ಲ. ಇಲ್ಲೊಂದು ಗೇಟ್ ಇತ್ತು, ಕಿತ್ತು ಬಿಸಾಕಿದ್ದಾರೆ ಅನಿಸುತ್ತೆ. ಹಲೋ ಮಂಜುಳಕ್ಕ, ಆರಾಮ? ಆರಾಮ್ ನೋಡಿ, ಹೇಗಿದ್ದೀರಾ? ಎಸ್, ಬೆಂಗಳೂರಿಂದ ಜಸ್ಟ್ ಹೇಳಿದೆಪ್ಪ ಧೀರಜ್ ಮನೆ. ಓಕೆ, ಇಲ್ಲೊಂದು ನಾಯಿ ಇತ್ತು, ಇಲ್ಲ ಅನ್ಸುತ್ತೆ ಈಗ. ನಲ್ಲಿ ರೀಚ್ಡ್. ಯಾರಿದ್ದೀರಪ್ಪ? ಏನ್ರಿ ಯಾರು ಕಾಣ್ತಲ್ಲ ಮನೇಲಿ? ನೋಡ್ರಿ ದಾಂಡೇಲಿ ಮಂದಿ ಬಂದಾರ. ಯಾರಿದ್ರಿ ಆಂಟಿ? ನಮಸ್ಕಾರ, ಆರಾಮಲ್ರಿ? ಹಾಂ, ಬೆಂಗಳೂರಿಂದ ಇಷ್ಟು ಬರಕ್ಕೆ ಮತ್ತೆ ರೋಡು ಹಂಗೆ ಇದಾವ, ನಮ್ದೇ ಲೇಟ್ ಆಗ್ತಾವ. ಕಾಕ ಆರಾಮ? ಆರಾಮ್ ನೋಡ್ರಿ.
ಮತ್ತೆ ಕವಿತಾ
ಕವಿತಾ ಇಲ್ಲ, ಬಂದಿಲ್ಲ, ಮಿಸ್ ಆಯ್ತು.
ಕವಿತಾ ಎಲ್ಲ ಮತ್ತೆ ಬಂದಿಲ್ಲ ಏನದ?
ಹಾಂ ಹಾಂ, ಏನ್ರಿ ದಾಂಡೇಲಿ ಬಂದ್ಬಿಟ್ರಲ್ಲ ಎಲ್ಲ ದಾಂಡೇಲಿ ಮಂದಿ. ಆರಾಮ?
ದಡ್ಡಲ್ ಬಂದಿ ಆರಾಮ್ ನೋಡಪ್ಪ. ಇವ್ರ ಗಣಪತಿ ಹಬ್ಬ ತಯಾರಿ
ನಾಳೆ ಇದು ಹಬ್ಬ, ಇವತ್ತು ತಯಾರಾಗತ್ತಿಲ್ಲ ನೀ.
ನಾ ಇವತ್ತೊಂದು ಮಾಡುದು, ನಾಳೆ ಟೈಮ್ ಸಿಗುದಿಲ್ಲ, ಅದಕ್ಕೆ ಈಗ ತಯಾರಿ.
ಅಯ್ಯೋ ಇಲ್ಲಿ ನೋಡ್ರಿ, ಇಲ್ಲಿ ಕುಂತಾನ. ಅಯ್ಯೋ ಅಡುಗೆ ಭಟ್ಟ ಇವನೇ.
ಅಡ್ಗೆ ಕಾಂಟ್ರಾಕ್ಟ್.
ಚೆನ್ನಾಗಿ ಅಡುಗೆ ಮಾಡಬೇಕು ಎಲ್ರಿಗೂ.
ಕೊಬ್ಬರಿ ಮಾಡ್ತೇನೆ ಫುಲ್ ಸಾಂಬಾರ್, ಇದಕ್ಕೆ ಮಸಾಲೆಗೆ ತೆಗಿತಾ ಇದ್ದೇವೆ ಈಗ.
ಕೊಬ್ಬರಿ ಚೆನ್ನಾಗಿ ಹೆಚ್ಚು. ಹಾಂ, ವೆಜ್ಜಾ ನಾನ್ ವೆಜ್ಜಾ?
Veg veg.
ವೆಜ್ಜೆ. ಕಾಕ ಲೇಟ್ ಆಯ್ತು ಕಾಕ.
ಬಸ್ ಲೇಟ್. ಹಾಂ, ಯಾಕಂದ್ರೆ ಹಾವೇರಿ ಮೇಲೆ ಬರ್ತಂತಲ್ಲ.
ಹಾಂ, ಅವ್ರಿಗೆ ಬಂತ ಅದು ರೋಡ್ ಸರಿ ಇಲ್ಲಾಗಿತ್ತು, ರೋಡೆಲ್ಲ ಹಾಳಾಗಿದೆ. ಈ ಕಡೆ ಮಂಚಿಕೆರೆ, ಸಿದ್ದಾವೇಶ್, ಹಾಂ ಶಿರಸಿ ಆ ಕಡೆ ಫುಲ್ ರೋಡ್ ಹಾಳಾಗಿದೆ.
ಹಾಂ, ಮನ್ಸಿಗೆ ಮಳೆ ಬೆಳೆ ಏನಿಲ್ಲಲ್ಲ?
ಮಳೆ ಇಲ್ಲ, ಮಳೆ ಹೊಟ್ಟೆ ಇಲ್ಲ ನೋಡ್ರಿ ಬೆಂಗಳೂರು.
ನೀರಿಗೆ ಕಟಿಂಗ್ ನೀರು ಸಿಕ್ಕಿದ?
ಹಾಂ, ಕಡೆ ಸಿಕ್ಕಿದ ಅಲ್ಲೇ. ಹಾಂ, ನಂಗೆ ಬಿಟ್ಟು ಮತ್ತೆ ಹೋದ.
ಹಾಂ, ಚಲೋ ಆಯ್ತು ಹೋಗಿದ್ದ.
ಹಾಂ ಕಾಕ, ಹಾಂ ನೀನು ಕತ್ತಿ ಹಿಡಿದು ಹಿಡ್ಕೊಂಡಿರೋದು ನೋಡಿದ್ರೆ ಯಾಕೋ ಭಯ ಆಗ್ತದೆ
ಅಯ್ಯೋ ಇಲ್ಲ ಇಲ್ಲ, ಇದು ಕಾಯಿ ಹೊಡಿಲಿಕ್ಕೆ
ನೋಡಿ. ಮಚ್ಚ ಹಿಡ್ಕೊಂಡೆ. ಹಾಂ, ಇವಾಗ ಎಲ್ಲರೂ ಮಚ್ಚ ಹಿಡ್ಕೊಂಡೆ ಬರೋರು
ಮಚ್ಚ ತಿರುಗೋದೀಗ. ಹೌದು, ನಮ್ಮ ಹಳ್ಳಿ ಕಡೆ ಹಿಂಗೆ ನಾವು ಹಿಂಗೆ ನಾವು ಇದೇ ಅವತಾರ.
ಹಿಂಗೆ. ಸ್ನೇಹಿತರೆ, ಒಂದೊಂದು ಚಾನಲ್ ಇದೆ ಯೂಟ್ಯೂಬು, ಏನು ಹೆಸರು?
ಹೌದು, ನಮ್ದು ನಾವು ಹಿಂಗ.
ನಾವು ಹಿಂಗೆ ನೋಡಿ, ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇವರು ನ್ಯಾಚುರಲ್ ಇದ್ದಿದ್ದಂಗೆ ತೋರಿಸ್ತಾರೆ ನೋಡ್ರಿ.
ಹೌದು ಸರ್, ಹೌದು, ಇದ್ದಿದ್ದಂಗೆ.
ಹಂಡೆ ನೀರು ನೀರು ಕಾಸತಿ ಕಾಯತೈತಿ, ಫ್ರೆಶ್ ಬಿಸಿ ಬಿಸಿ ಸ್ನಾನ ಮಾಡೋದು. ಕರಿ ಚಿರತೆ ಏನು ನೋಡಿಲ್ಲ ಅಂದ್ರೆ ನೋಡ್ಬಿಡ್ರಿ, ಇಲ್ಲೊಂದು ಐತಿ.
ಹೆಣ್ಣು ಕರಿತಿರ್ತೇವೆ.
ಹಾಯ್ ಮಾಡಬೇಕು. ಹೆಲ್ಲೋ. ಸೊ ಜಸ್ಟು ಸ್ನಾನ ಮಾಡಿಕೊಂಡು, ಅದು ಹಂಡೆ ನೀರು ಸ್ನಾನ, ಬಿಸಿ ಬಿಸಿ ನೀರನ್ನ ಸ್ನಾನ ಮಾಡಿಕೊಂಡೆ. ಸೊ ಜರ್ನಿ ಬೇರೆ ಹೆವಿ ಟಯರ್ಡ್ ಆಗಿತ್ತು ನಿನ್ನೆ ನೈಟ್ ಬೇರೆ ಬಸ್ಸಲ್ಲಿ ಹೆವಿ ಹಂಪ್ಸ್ಗಳು, ನಿದ್ದೆ ಕರೆಕ್ಟಾಗಿಲ್ಲ. ಸೊ ಬಿಟ್ಟರೆ ಟೋಟಲ್ ಫ್ರೆಶ್ ಆಗಿದ್ದೀನಿ ಈಗ. ಈಗ ಸದ್ಯಕ್ಕೆ ಮನೇಲಿ ಯಾರೂ ಇಲ್ಲ. ಸೊ ಈಗ ನನಗೆ ಇರೋದು ಕೆಲಸ ಏನಂದರೆ ಎಡಿಟಿಂಗು. ಸೊ ನಿನ್ನೆ ಏನು ನಾನು ಬೆಂಗಳೂರಿಂದ ಬಂದೆ, ಆ ಎಪಿಸೋಡ್ ಎಡಿಟಿಂಗ್ ಮಾಡಬೇಕು. ಆಲ್ಮೋಸ್ಟ್ ಒನ್ ಅವರಲ್ಲಿ ಮುಗಿಸ್ತೀನಿ. ಸೊ ಆ ಎಪಿಸೋಡ್ ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ. ಸೊ ಯಾರ್ಯಾರು ನೋಡಿಲ್ವೋ ನೋಡಿ ಹೇಗಿದೆ ಅಂತ ಹೇಳಿ. ಒಳ್ಳೆ ವೈಬ್ ಸ್ನೇಹಿತರೆ, ಕಾಡು ಎಲ್ಲ ಕಡೆ, ಪ್ರಕೃತಿ. ಮಳೆ ನಿಂತಿದೆ ಅಂತ ಇವತ್ತು. ಏನು ಜನ ಮಾರ್ರೆ, ಹಾಂ ಎಂಥ ಜನ, ಮನೇಲೇ ಇರಲ್ಲ ಅಲ್ವಾ?
ಯಾಕೆ ಎಂತ ಇದು? ಮನೇಲಿರಲ್ಲ, ಏನು ಮಾಡೋದು?
ನಮಗೆ ಕಳ್ಸ್ಬಿಟ್ಟು ನೋಡಿ ಇಲ್ಲಿ ಎಂತ ಇದು,
ಹಂಗೆ ಹಬ್ಬ ಅಂದ್ರೆ ಹಂಗೆ ಹೊರಗಡೆ ಅಡ್ಡಾಡ್ತಾ ಇರೋದು ಒಂದು ಸಾಮಾನು ಕಿಲೋಮೀಟರ್ ಗಟ್ಟಲೆ ಹೋಗ್ಬೋದು.
ಕಿಲೋಮೀಟರ್ ಅಲ್ಲೇ ಇದ್ಬಿಡು ಮಾರ್ಕೆಟಲ್ಲಿ. ಸದ್ಯಕ್ಕೇನು ಕೆಲಸ ಇಲ್ಲ, ಆಚೆ ಕೂತಿದ್ದೀವಿ. ಸೊ ನಮ್ಮ ಜೊತೆ ಇದ್ದಾರೆ ಕರಾವಳಿ ತೀರದ ಹುಡುಗ ಸರ್ವೇಶ್, ಸೌಜನ್ಯ ಅವ್ರ ತಮ್ಮ. ಹಾಯ್ ಮಾಡ್ಬಿಡು. ಧೀರಜ್ ಎಲ್ ಅಂತ ಹುಡುಕ್ತಾ ಇದ್ದೀನಿ. ಇಲ್ಲಿ ನೋಡಿ, ವರ್ಕ್ ಫ್ರಮ್ ಹೋಮ್ ಕೇಳಿದ್ದೆ, ಇದ್ಯಾವ್ದು ಇದು work from car?
Work from home ಹೇಳೋಕಷ್ಟೇ, ಮನೆಯಲ್ಲೇ ಇರಲ್ಲ ನಾವು. ಕಾರಲ್ಲಿ, ರಸ್ತೆಯಲ್ಲಿ, ಬೈಕಲ್ಲಿ, ರೋಡಲ್ಲಿ, ಟ್ರಾಫಿಕಲ್ಲಿ, ಅಲ್ಲೇ ಆಲ್ಮೋಸ್ಟು ಇಡೀ ಜೀವನ ಕಳೆದೋಗ್ಬಿಡುತ್ತೆ. ಮನೆ ಹೇಳೋಕೆ ಮಾತ್ರ. ಮನೆಯಲ್ಲಿ ಹೆಂಡತಿ, ಮಕ್ಕಳು, ಬಾಂಡೆ ಸದ್ದು, ಕುಕ್ಕರ್ ಸದ್ದು, ಮಿಕ್ಸರ್ ಸದ್ದು, ಗ್ರೈಂಡರ್ ಸದ್ದು ಕೇಳಿ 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 ಮೀಟಿಂಗಲ್ಲಿ ಯಾವುದು ಅಟೆಂಡ್ ಮಾಡಲಿಕ್ಕಾಗಲ್ಲ. ನಮಗೆ ಮನೆ ನಮಗಲ್ಲ ಅದು, ಮನೆ ಮನೆಯವರಿಗೆ. ನಾವು ಕಾರು ಅಥವಾ ಬೈಕ್ ನೋಡಿಕೊಂಡು ರೋಡ್ ನೋಡ್ಕೊಂಡು ಹೋಗಬೇಕು.
ಕಾರು ಇಲ್ಲ ಕಾಡಲ್ಲಿ.
ಕಾಡಲ್ಲಿ
ಹೆಂಗಿದೆ ಕಾರ್ಪೊರೇಟ್ ಎಂಪ್ಲಾಯಿ ಲೈಫು?
ಆಫೀಸಲ್ಲಿ ಕೆಲಸ ಮಾಡೋರ್ದು ಒಂದು ಲೈಫ್ ಸ್ಟೈಲು, ಮನೆಯಿಂದ ಕೆಲಸ ಮಾಡೋರು ಇನ್ನೊಂದು ಲೈಫ್ ಸ್ಟೈಲು, ಆ ಥರ.
ಒಂದು ಲೆಕ್ಕದಲ್ಲಿ ಆಫೀಸೇ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹ್ಞೂ ಬೆಟ್ರು. ಆದರೆ ಹೋಗೋದು ಬರೋಕ್ಕೆ ಟ್ರಾಫಿಕಲ್ಲಿ ಒಂದು ಫೋರ್ ಅವರ್ಸ್ ಹೋಗ್ಬಿಡುತ್ತೆ. ಸೊ ಅದೊಂದು ಟೆನ್ಷನ್.
Correct,
ಎರಡೂ ಕಷ್ಟನೇ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
yes, right right right. ಬೇಜಾರಾದಾಗ ಈ ಥರ ನಿಸರ್ಗ ನೋಡ್ಬೋದು. ಸೊ ಟೀ ಬ್ರೇಕ್ ಅಂತ ಏನು ಕಾನ್ಸೆಪ್ಟ್ ಇಲ್ಲ ಅನ್ಸುತ್ತೆ ಇಲ್ಲಿ.
ಹ್ಞೂ ಟೀ ಬ್ರೇಕ್ ಅಂತ ಏನಿಲ್ಲ, ನಾವು ನಮ್ಗೆ ಬ್ರೇಕೇ ಇಲ್ಲ. ವರ್ಕ್ ಫ್ರಮ್ ಹೋಮ್ ಅವರಿಗೆ ಲಂಚ್ ಬ್ರೇಕ್ ಇಲ್ಲ, ಟೀ ಬ್ರೇಕ್ ಇಲ್ಲ, ಏನೂ ಬ್ರೇಕ್ ಇಲ್ಲ.
ಹಾಂ, ಮೀಟಿಂಗು, ಗಾಸಿಪ್ಸು, ಕಾಂಟ್ರೋ ಏನಂತಾರೆ ಅದಕ್ಕೆ, ಕಾಂಟ್ರವರ್ಸೀಸು, ಆ ಥರ ಏನಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಆಫೀಸ್ ಪಾಲಿಟಿಕ್ಸು ಇಲ್ಲ, ಇಲ್ಲಿ ಹೋಮ್ ಪಾಲಿಟಿಕ್ಸ್ ಇಲ್ಲಿ.
ಪಾಲಿಟಿಕ್ಸ್ ಏನು ಹಂಗೆ. ಬಾ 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 ಬಾ, ಏನಪ್ಪ ತುಂಬ ಎತ್ತರಕ್ಕೆ ಹೋಗ್ಬಿಟ್ಟೆ.
ಈ ನಡುವೆ ಹುಡುಗರೆಲ್ಲ ತುಂಬ ಮೇಲೆ.
ನೋಡಿ, ತೋರಣ ಕಟ್ಟಕ್ಕೆ ಮಾವಿನ ಎಲೆಗಳು. ಬೆಂಗಳೂರಲ್ಲಿ ಮಾವಿನ ಎಲೆ ಹತ್ತು ಎಲೆಗೆ ನೂರು ರೂಪಾಯಿ. ಇಲ್ಲಿ ನೋಡಿ ಫ್ರೀ, ಬೇಕಾದಷ್ಟು ಬೇಕಾದಷ್ಟು ಎಷ್ಟು ಟೊಂಗೆ ಬೇಕು ತಗೋರಿ.
ಎಷ್ಟು ಬೇಕು ಎಷ್ಟು ಬೇಕು ಎಷ್ಟು ಬೇಕು?
ಸೊ ನಾಳೆ ಚೌತಿಗೆ ಫುಲ್ಲು ಪ್ರಿಪ್ರೇಷನ್ ಶುರುವಾಗಿದೆ.
ಇಲ್ಲಿ ನೋಡಿ, Missus of Dheeraj, Soujanya and Devansh.
ಅಂದ್ರೆ ಏನಾದ್ರು ಹಬ್ಬ ಇರುತ್ತೆ ಅಲ್ಲ, ಮಾವಿನ ತೋರಣನೇ ಯಾಕೆ ಕಟ್ತಾರೆ ಅಂತ ಒಂದು ಕ್ವಶನ್, ಯಾರು ಆನ್ಸರ್ ಮಾಡ್ತೀರಾ?
Correct. ಇದಕ್ಕೆ ಎಲ್ಲ ಅನುಭವ ಇದ್ದವರು ಹಿರಿಯರು ನಿಮ್ಮ ಪಕ್ಕದಲ್ಲಿದ್ದಾರೆ.
ಹಿರಿಯರು ಬೇಕು, ಹಿರಿಯರೇ ಬೇಕು.
ಆನ್ಸರ್ ಮಾಡಿದವರಿಗೆ ನೂರ ಒಂದೆಲೆ ಗಿಫ್ಟ್ ಆಗಿ ನಾವು ಕಳ್ಸ್ಕೊಡ್ತೀವಿ.
ಮಾವಿನ ತೋರಣನೇ ಯಾಕೆ ಅಂತ ಹಬ್ಬದಲ್ಲಿ ಬೇರೆನೇ ಎಲೆ ಇದೆ, ಸೀತಾಫಲ ಎಲೆ ಇದೆ, ಮತ್ತೆ ಯಾವುದೋ ಬೇರೆ ಹಣ್ಣಿನ ಎಲೆ ಇದೆ.
ಚಿಕ್ಕು ಎಲೆ ಇದೆ.
ಮಾವಿನ
ಶ್ರೇಷ್ಠ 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 ಅದು ಅದು ಶ್ರೇಷ್ಠ ಮಾವಿನ ಎಲೆ.
ಶ್ರೇಷ್ಠ ಅಂತ ಹೇಳಿ,
ಅದು ಬಿಟ್ಟು ಬೇರೆ ಯಾವುದಿಲ್ಲ,
ಮಾವಿನ ಎಲೆಕ್ಕಿಂತ ಶ್ರೇಷ್ಠ ಯಾವುದಿಲ್ಲ ಅದ್ರ ಸಲುವಾಗಿ.
ಯಾವುದಿಲ್ಲ. ಅದು ದೇವರಿಗೆ.
ಶೋಭಕ್ ಅವರೇ ನಮಸ್ಕಾರ, ಆರಾಮ್?
ಹ್ಞೂ.
ಹಾಯ್ ಹಾಯ್ ಮಾಡ್ರಿ, ಆಡಿಯನ್ಸ್ ನೋಡತ್ತಾರ ನಿಮ್ಗೆ.
ಆಡಿಯನ್ಸ್
ಇಲ್ಲ ನಮ್ಮ ವೀಕ್ಷಕರು ಬೇಜಾರಾಗುತ್ತಾರೆ ಹಾಯ್ ಮಾಡಿಲ್ಲ ಅಂತ, ಅಲ್ವೇನ್ರಿ?
ಅಂತ ಓಪನಿಂಗು ಇನ್ನೊಂದು ಅಧ್ಯಾಯ ಇದೆ, ಅದು ಸ್ವಲ್ಪ ಬಿಸಿ ಮಾಡಿ ಬಸ್ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಂತ.
ಓಪನಿಂಗ್. ಹಾಗೆ ಒಂದು ರೌಂಡು ಮನೆ ಕಡೆ ವಾಕ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ನಮ್ಮ ಊರು ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನಾನು ಕಂಪ್ಲೀಟಾಗಿ ತೋರಿಸಿಲ್ಲ. ಸೊ ಹೀಗಿದೆ ನಮ್ಮೂರು. ಸೊ ತುಂಬ ಖುಷಿಯಾಗುತ್ತೆ, ಮನಸ್ಸಿಗೆ ಒಂಥರ ರಿಲೀಫು, ಸಮಾಧಾನ, ನಿಜವಾಗ್ಲೂ ಖುಷಿ ಕೊಡುತ್ತೆ ಸ್ನೇಹಿತರೆ. ಎಲ್ಲೋ ಒಂದು ಯಾವುದೋ ಪ್ರಪಂಚಕ್ಕೆ ಬಂದಂಥ ಅನುಭವ, ಎಲ್ಲವನ್ನು ಮರೆತು ಈ ಹಳ್ಳಿಯಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಇದ್ಬಿಡೋಣ ಅನ್ನುವಷ್ಟು ತೃಪ್ತಿಯಾಗುತ್ತೆ ಸ್ನೇಹಿತರೆ ಇಲ್ಲಿ ಬಂದಾಗ. ನಮ್ಮೂರು ನಮ್ಮೂರೇ, ಅದಕ್ಕೆ ಸರಿಸಾಟಿ ಯಾವುದೂ ಇಲ್ಲ. ನೀವು ಬೆಂಗಳೂರೆಲ್ಲ ಹೋಗಿ, ಡೆಲ್ಲಿ ಹೋಗಿ, ವಿದೇಶಕ್ಕೆ ಹೋಗಿ, ಬಟ್ ನಮ್ಮೂರಲ್ಲಿ ಕಳೆಯುವಂಥ ಸಮಯ ಇದೆ ನೋಡಿ, ಮೋಸ್ಟ್ ಜೆನ್ಯೂನ್ ಟೈಮ್. ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಆವಾಗವಾಗ ಊರಿಗೆ ಬರ್ತಾಯಿರಿ, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿರಿ. ಇದೇ ಮೂಮೆಂಟ್ಸು. ಹಣ, ಆಸ್ತಿ ಅದು ಎಲ್ಲ ಒಂದು ಕಡೆ ಆದರೆ ಮೂಮೆಂಟ್ಸ್ನ ಮತ್ತೆ ಗಳಿಸೋಕ್ಕಾಗಲ್ಲ. ಇದು ನಾನು ಕಲ್ತಿರುವಂತಹ ಪಾಠ. ಸೊ ಇಲ್ಲೊಂದು ಬೆಟ್ಟ ಇದೆ. ಬೆಟ್ಟ ಅಂದರೆ ಚಿಕ್ಕ ಒಂದು ಏರಿಯಾ ಅಂತಾರೆ. ಸೊ ಹೀಗೆ ಹೋದರೆ ಇಲ್ಲಿ ಒಂದು ನೀವು ನೋಡಿರ್ಬೋದು, ನೀವೇನಾದ್ರು ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ ಇಲ್ಲೆಲ್ಲ ವಿಡಿಯೋ ಶೂಟ್ ಮಾಡಿದ್ವಿ ನಾವು. ಹೊಸೊಬ್ಬರಾಗಿದ್ದರೆ ನೋಡಿ. ಸೊ ಇಲ್ಲಿ ಒಂದು ಕೆರೆ ಇತ್ತು. ಈ ಕೆರೆಯಲ್ಲಿ ಆ್ಯಕ್ಚುಲಿ ಗಣೇಶ ವಿಸರ್ಜನೆ ಆಯಿತು, ಎಲ್ಲ ಮಾಡ್ತಿದ್ವಿ. ಬಟ್ ಈ ಸಾರಿ ಎಲ್ಲಿ ಪ್ಲ್ಯಾನ್ ಇದೆ ಅನ್ನೋದು ಡಿಸ್ಕಸ್ ಮಾಡಬೇಕು, ಎಲ್ಲಿ ವಿಸರ್ಜನೆ ಮಾಡ್ತಾಯಿದ್ದಾರೆ ಅನ್ನೋದು. ಸಿ this is ಈ ಹೈಟ್ ಮೇಲೆ ಬಂದ ತಕ್ಷಣ ಇದರ ಖುಷಿನೇ ಕಂಪ್ಲೀಟ್ ನೆಕ್ಸ್ಟ್ ಲೆವೆಲು. ಆ ಕಡೆ ಎಲ್ಲ ಕಾಡ್ರಿ, ಆ ಕಡೆ ಏನಿದೆಯಲ್ಲ ಪೂರ್ತಿ ಕಾಡು. ಆ ಕಡೆ ದಾಂಡೇಲಿ ಹಳ್ಯಾಳವರೆಗೂ ಕಾಡಿದೆ. ಬ್ಯೂಟಿಫುಲ್. ಅದು ಎಮ್ ಜಿ ರೋಡಲ್ಲಿ ನಾನೊಂದು ಡೈಲಾಗ್ ಹೇಳಿದ್ನಲ್ಲ, ಓಡ್ತಾ ಇರೋ ಪ್ರಪಂಚ ಯಾರಿಗೋಸ್ಕರನೂ ನಿಲ್ಲಲ್ಲ, ನಾವೇ ತಡೆದು ನಿಲ್ಲಿಸಬೇಕು ಅಂತ. ಬಟ್ ಇಲ್ಲಿ ಬಂದಾಗ ಅದೇ ಡೈಲಾಗು ಚೇಂಜ್ ಆಗುತ್ತೆ. ಪ್ರಪಂಚನೇ ಓಡ್ತಾ ಇಲ್ಲ ಅನಿಸುತ್ತೆ ಇಲ್ಲಿ, ನಿಲ್ಲಿಸೋ ಅವಶ್ಯಕತೆನೇ ಇಲ್ಲ ಯಾರು.
ಹಾಗಂತ ಅನಿಸ್ತಾ ಇದೆ. ಇನ್ನೂ ಹಲವಾರು ಸ್ನೇಹಿತರು ಆ್ಯಂಡ್ ಫ್ಯಾಮಿಲಿ ರಿಲೇಟಿವ್ಸು ಎಲ್ಲ ಬರೋರಿದ್ದಾರೆ. ನಾಳೆ ಬೆಳಿಗ್ಗೆ ಹಬ್ಬ ಇರೋದ್ರಿಂದ ನಾಳೆ ಬರ್ತಾರೆ. ಅಣ್ಣ ಅತ್ತಿಗೆ ಆಗಿರ್ಬೋದು, ಇನ್ನೂ ಸಾಕಷ್ಟು ಜನ. ಸೊ ಎಲ್ಲರನ್ನ ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಪರಿಚಯ ಮಾಡಿಕೊಡ್ತೀನಿ. ಆ್ಯಂಡ್ ಬ್ಯುಸಿ ಡೇ ಆಗಿರೋದ್ರಿಂದ ಕಂಟೆಂಟ್ ಮಾಡೋಕ್ಕೂ ಕೂಡ ಟ್ರೈ ಮಾಡ್ತೀನಿ. ಎನಿವೆ, ಬಟ್ ಇಲ್ಲಿ ಬಂದ ತಕ್ಷಣ ತುಂಬ ಸಮಾಧಾನ ಆಯಿತು. ಸೂರ್ಯಾಸ್ತ ಆಗುವ ಸಮಯ ಸಂಜೆ ಐದು ಗಂಟೆ ಆಗ್ತಾಯಿದೆ. ಜಸ್ಟ್ ಎಕ್ಸ್ಪೀರಿಯನ್ಸ್ ಮಾಡಿ ಶಾಂತಿ ಏನಿದೆ ಈ ಜಾಗದಲ್ಲಿ. ಬೆಸ್ಟ್ ಫೀಲಿಂಗ್ ರೀ, one of the best feeling ಈ ಜಾಗದಲ್ಲಿ ಬಂದಾಗ. I be very happy. Childhood days ಎಲ್ಲ ನೆನಪಾಗುತ್ತೆ. ಅದೇ ಆಫೀಸು, ಅದೇ ರಸ್ತೆಗಳು, ಅದೇ ಎಮ್ ಜಿ ರೋಡು, ಅದೇ ಮೆಜೆಸ್ಟಿಕ್ಕು, ಅದೇ ಆಫೀಸುಗಳು, ಅದೇ ಫೇಸ್ಗಳು, ಸಾಕಾಗೋಗಿತ್ತು. ಇಂಥ ಒಂದು ಬ್ರೇಕ್ ಬೇಕಿತ್ತು. ಸೊಳ್ಳೆ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಹೇಳಿದರು.
ಸೊಳ್ಳೆಗೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ಒಂದ್ ಕಡೆ ಕೂತ್ಕೊಳ್ಬಾರ್ದು, ಕೆಲಸ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಏ ಸೈಲೆಂಟ್, ಏನು ಶಬ್ದ
ಇದು ಜಿರ್ರನ್ನು ಜಿರ್ರನ್ನು ಕೆಲಸ ಆಗ್ತದೆ.
ಏನ್ರಿ? ಛೇ ಛೇ ಛೇ, ಅದಕ್ಕೆ ನಮ್ಮ ಮೈಕ್ ಯೂಸ್ ಮಾಡೋದು. ಹಿಂಗಿದೆ ನೋಡಿ, ಫುಲ್ ಜಾತ್ರೆ ಮಾಡತ್ತಾರ ಹುಡುಗರು.
ಫ್ಯಾಕ್ಟ್ರಿನ ಮಾಡೋದು ನಾವು.
ಡೆಕೋರೇಷನ್ಸ್ ಇಷ್ಟ ಆಗಿದೆ. ಇದ್ರ ಮೇಲೆ ಒಂದು ಲೈಟಿನ ಸರ ಬಿಟ್ಟಾರ, ಅದು ಹಸಿರು ಹಾವು ಕಂಡಂಗೆ ಕಾಣತೈತೆ ನನಗೆ. ಹೇಗಿದೆ ನೋಡಿ ಬ್ಯಾಕ್ಗ್ರೌಂಡ್ ಸೌಂಡು. ಅವು ಪಕ್ಷಿ ಮತ್ತೆ ಇಷ್ಟೇ ಇರ್ತಾವ. ಸೌಂಡ್ ನೋಡಿ ಹೆಂಗದ್ರದ್ದು. ಹಾಂ ನೋಡ್ರಿ, ನಮ್ಮ ಗೆಳೆಯ ಸಿಕ್ಕಿದ್ದಾರೆ, ಹಳೆ ಗೆಳೆಯ.
ಅಣ್ಣ
ಹಾಯ್ ಮಾಡಿ.
ಶಿವಾನಂದಲ್ಲ ಸರ್,
ಶುಭ
ಎಷ್ಟು ಬಂದಿದ್ದಾರೆ
ಬ್ಯಾಗ್ ತಗೊಂಡು ಇವಾಗ
ಗೋವಾಯಿಂದ ಲ್ಯಾಂಡ್ ಆಗಿದ್ದಾರೆ.
ಲೈನಲ್ಲಿ ಬಿಸಿ ಇದೆ ಹುಡುಗ. ಹಲೋ, ಆಮೇಲೆ ಸಿಗ್ತಾನೆ. ಶಿವಾನಂದ್ ವಿಡಿಯೋ ಪಳ್ತಾ ಹೊರ್ತಾ. ಶಿವಾನಂದ್ ನಿಮ್ಮ ತಮ್ಮಂದ್ರೆ ಸಿಕ್ಕಿದ್ದಾರೆ ಯಲ್ಲಾಪುರದಲ್ಲಿ. ದೇವ್ ಕೊಂತು ನೀ ಇಲ್ಲಿ ಇರ್ತೀಯಾ? ಅಂಗಡಿಲಿ ಇರ್ತೀಯಾ? ಎಲ್ಲಿ ಇರ್ತೀಯಾ? ಏ ಮಗನಿಗೆ ಕೂಡ್ಸ್ಬಿಟ್ಟೆ ಶಾಪಲ್ಲಿ.
ಬಿಸ್ನೆಸ್
ಬಿಸ್ನೆಸ್ ಇವಾಗಿಂದಲೇ ಮಾರ್ಕೆಟ್ಗೆ ಸ್ಕಿಲ್ ಗೊತ್ತಾಗ್ಲಿ ಅಂತ. ಏ ಏ ಎಲ್ರಪ್ಪ ಹುಷಾರು. ಅದ್ರಲ್ಲಿ ಏನ್
ಕೆಳಗೆ
ಅದ್ರಲ್ಲಿರೋ ಇಂಪಾರ್ಟೆಂಟ್ ಐಟಮ್ನ ಏನಿದೆ ಅಂತ ಹೇಳಬೇಕು. ಹುಷಾರು.
ಈ ಸೊಣ್ಣಿಗೆನೆ ಸೌಜನ್ಯ ಕಾವ್ಯ ಬ್ಯೂಟಿ ಪಾರ್ಲರ್ ಕಡೆ ಹಾಡು.
ಏನೋ ಕೆಲಸ ಇದೆ. ಸಂಜೆ ಬಂದಿದ್ದೀವಿ ಮಾರ್ಕೆಟ್ಗೆ. ನಮ್ಮ ಸರ್ವಿಸ್ ಕೂಡ ಇದ್ದಾರೆ. ನಮಸ್ಕಾರಗಳು. ಗಣಪತಿ ಹಬ್ಬ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಅಂದ್ರೆ ಪಟಾಕಿ ಬೇಕೇ ಬೇಕು ಅಲ್ವಾ?
ಬೇಕೇ ಬೇಕು, ಯಾವುದೇ ಹಬ್ಬ ಇರಲಿ ಸೌಂಡ್ ಇರಲೇಬೇಕು.
ಸೌಂಡ್ ಇರಬೇಕು.
ನೋಡಿ ತೊಗೊಳ್ತಾವನೆ.
ಅಲ್ಲಿ ಚಕ್ರ ಅದು.
ಲೂಸ್ ಒಂದು ಹತ್ತು ಕೊಡಿ.
ಸೊ ಜಸ್ಟು ಪೇಟೆ ಕಡೆ ಹೋಗ್ಬಿಟ್ಟು ಮನೆ ಕಡೆ ಹೋಗ್ತಾ ಇದ್ದೀವಿ. ಅದೇ ಮಾರ್ನಿಂಗ್ ಬಂದಲ್ಲ ಅದೇ ದಾರಿಯಿಂದ.
ಹ್ಮ್
ಸೊ ಪೂರ್ತಿ ಕತ್ಲು,
ಮಾರ್ನಿಂಗ್ ಹಂಗೆ, ನೈಟ್ ಹಿಂಗೆ.
ಮುಂದೆ ದಾರಿ ಕಾಣ್ತಾ ಇಲ್ಲ.
ಹೌದು, ಇಲ್ಲಿ ನೋಡಿ.
ಸೊ ಹೋಗ್ತಾ ಇದ್ದೀವಿ ನೋಡಿ ರಾತ್ರಿ.
ಹ್ಮ್
ಇಲ್ಲಿ ಜನ ಅಡ್ಡಾಡ್ತಾರೆ ರೀ, ರಾತ್ರಿ ಆಯಿತು ಅಂತ ಏನು ಭಯ ಏನಿಲ್ಲ, ಆರಾಮಾಗಿ ತಿರ್ಗಾಡ್ತಾರೆ.
ಈಗ ಇಲ್ಲಿ ರೂಢಿ ಆಗಿದೆ, ನಾವು ಕಣ್ಣು ಮುಚ್ಕೊಂಡು ತಿರ್ಗಾಡ್ತೀವಿ ಇಲ್ಲಿ.
ನೋಡಿ ಬಿದ್ದಿದೆ ಸ್ನೇಹಿತರೆ, ಹೇಳ್ತೀನಿ, ಕಣ್ಣು ಮುಚ್ಕೊಂಡು ತಿರ್ಗಾಡಿದ್ರೆ ಏನಾಗುತ್ತೆ ಅನ್ನೋದು ನೋಡಿ.
ಇದು ಒಂದು ಕಂಟೆಂಟ್ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಏನಾಯ್ತಂದ್ರೆ ಆಕ್ಚುಲಿ ಇಲ್ಲಿ ಕಲ್ಲಿದೆ, ಈ ಕಲ್ಲ ಮೇಲೆ ಕಾಲಿಟ್ಟು ಹೋಗ್ಬೇಕು ನೀನು.
ಹ್ಮ್
ನೀ ಕಾಲು ಇಲ್ಲಿ ಇಟ್ಬಿಟ್ಟಿ, ಅವಾಗ ಹಿಂಗ್ ಸ್ಲಿಪ್ ಆಯ್ತದೆ.
ಹಾಂ ಹಾಂ ಓ ಹಂಗಾಯ್ತಾ? ಛೇ ಛೇ, ಶೂಸ್ ನೋಡಿ
ನೋಡ್ಬೇಕು, ಹಿಂಗೆಲ್ಲ ಇರುತ್ತೆ ಗದ್ದೆಯಲ್ಲಿ, ಹಿಂಗ್ ನೋಡ್ಕೊಂಡು ಹಿಂಗ್ ಹೋಗ್ಬೇಕು.
ಕಷ್ಟ ಇದೆ ನೋಡಿದ್ರಲ್ಲ. ಬೆಸ್ಟ್ ಎಕ್ಸಾಂಪಲ್, ಕಣ್ಣು ಮುಚ್ಚಿ ಹೋದ್ರೆ ಏನಾಗುತ್ತೆ ಅಂತ ಹಿಂಗಾಗುತ್ತೆ.
ಹಾ,
ಸೊ ಕಣ್ಣು ಓಪನ್ ಮಾಡಿಬಿಟ್ಟು ಹೋಗ್ಬೇಕು ಇಲ್ಲೆಲ್ಲ ಬರ್ಬೇಕಂದ್ರೆ, ಇಲ್ಲ ಅಂದ್ರೆ ಹಳ್ಳ.
ನಮ್ಗೆ ಆಕ್ಚುಲಿ ರೂಢಿ ಇದೆ ಅಲ್ಲ, ಎಲ್ಲಿ ಕಾಲಿಡ್ಬೇಕು ಏನ್ ನಮ್ ಕರೆಕ್ಟ್ ಗೊತ್ತು. ಹೊಸೊಬ್ರಿಗೆ ಸ್ವಲ್ಪ.
ಹಾಂ ಬಾ ಹೆಂಗೆ ಕಾಣ್ತಾ ಇದೆ ನೋಡಿ ಎಲ್ ಇ ಡಿ ಲೈಟು ಕತ್ಲೆಯಲ್ಲಿ. See, look at this. ಒಳಗಡೆ ಹೋಗೋಣ, ಹೋಗಿ ಡೆಕೋರೇಷನ್ಸ್ ಏನೇನಿದೆ, ಯಾವ ಥರದ್ದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡ್ರಿ ಹಿಂಗೆ ಆಗಿದೆ ಗಣೇಶ ಡೆಕೋರೇಷನು. ಪಂಕಜ್ ನೋಡ್ರಿ ಏನು ಮಾಡತ್ತಿ ಪಂಕಜ್?
ಇದು ಮಾಟೋಳಿ
ಮಾಟೋಳಿ.
ಮಾತಾಡಿ ಬರ್ತಾ ಇದೆ. ಹಣ್ಣು ಹಂಪಲು, ಹಣ್ಣು ಹಂಪಲು.
ಹಾಂ, ಯಾವ ಹಣ್ಣಿಲ್ಲ ಇದರಲ್ಲಿ, ಯಾವ ತರಕಾರಿ ಇಲ್ಲ, ಎಲ್ಲ ತರಕಾರಿನೂ ಇದಾವೆ ಇಲ್ಲಿ.
ಕಮೆಂಟ್ ಮಾಡಿ ಯಾವ್ದಿಲ್ಲ ಅಂತ ಹೇಳಿ ಕಮೆಂಟ್
ಯಾವುದಿಲ್ಲ ಅಂತ ಕಮೆಂಟ್ ಮಾಡಿ. ಸೊ ನಮ್ಮ ಮನೇಲಿ ಗಣೇಶ ಇದ್ದಾಗ ಈ ಥರ ಎಲ್ಲ ಮಾಡ್ತೀವಿ.
ಇದೆ. ಲ್ಯಾಂಡ್ ಪಿಕ್ಚರ್ದು
ಸೊ ನಿಮ್ಮೂರಲ್ಲೂ ಹಿಂಗೇನಾ, ನಿಮ್ಮ ಮನೇಲೂ ಹಿಂಗೇನಾ ಅಂತ ಹೇಳಿ.
ಸವಯ್
ಕರಾವಳಿ ತೀರದ ಹುಡುಗ. ಸೊ ಸಮುದ್ರ ನೋಡ್ಬೇಕಂದ್ರೆ ನಿಮ್ಮೂರಿಗೆ ಬರ್ಬೇಕು.
ನಮ್ಮೂರಿಗೆ ಬರ್ಬೇಕು.
ಎಸ್, ಹಸುವೆ ಆದ್ರೆ ಅಲ್ಲೇ ತಿನ್ಗಿನ್ಬಿಟ್ಟೆ ಒಂದೆರಡು ಹಣ್ಣು.
ಯಾರಿಲ್ಲ, ಜಸ್ಟ್ ತಿನ್ ಬಂದಿದ್ದೀನಿ.
ಹಾಂ ನೋಡ್ರಿ ನಮ್ಮ ದೇವ್.
ಇಲ್ಲ ಅಂದ್ರೆ ತಿಂದ್ಬಿಡ್ತಿದ್ದ.
ಹಾಯ್ ಹಾಯ್ ಮಾಡು. ವಾಕಿಂಗ್ ಮಾಡ್ತಿದ್ದಾನೆ. ಓಕೆ, ಲೈಟ್ ಶೋ ನೋಡೋಕೆ ಯಾರು ರೆಡಿ ಇದ್ದೀರಿ? ಕೈ ಎತ್ರಿ.
Night shows, night shows.
Light shows. ಈ ಲೈಟ್ ಬಂದ್ ಮಾಡು ನೀನು.
ಅದು ಆ ಲೈಟ್ ಆನ್ ಮಾಡಿ ಸೆಂಟರ್.
ಹ್ಞೂ, ಎಲ್ಲ ಲೈಟ್ ಬಂದ್ ಮಾಡ್ರಿ.
ಈಗ ನೋಡಿ, ತಡೀರಿ, ಒನ್ ಟೂ
ಮ್ಯಾಜಿಕ್ ಮ್ಯಾಜಿಕ್. ಟನ್ ಟಡಾನ್ ಟನ್ ಟಡಾನ್.
ಮ್ಯಾಜಿಕ್ ಲೈಟ್
ತಡಿ, ಇನ್ನೂ ಐತಿ, ಇಂತಾಗಿಲ್ಲ.
ಗಣಪತಿ ಮ್ಯಾಜಿಕ್ ಲೈಟ್
ವಾ, L E D L E D ಇದು.
ಎಲೆ ಒಳಗಡೆ ಗಣಪತಿ.
ಹ್ಞೂ ಕೃಷ್ಣ ಸರ್ ರಿಯಾಕ್ಷನ್ ಕಾಣ್ತಾ ಇಲ್ಲ.
ಕೈ ಹಾಕೊಳ್ಳಲ್ಲ ಶುಭಮಣ, ಕೈ ಹಾಕೊಳ್ಳಲ್ಲ.
ಮಸ್ತ್.
ಸೂಪರ್ ಜಬರ್ದಸ್ತ್.
ಕರ್ಟನ್ ಯಾಕೆ? ಕರ್ಟನ್ ಯಾಕೆ?
ಸೊ ನೈಟು ಈ ಥರ ಕಾಣುತ್ತೆ ನೋಡಿ, ಹೆಂಗಿದೆ ಡೆಕೋರೇಷನು. ನೋಡೋಕ್ಕೆ ಇರೋ ಎರಡು ಕಣ್ಣು ಸಾಲ್ತಾ ಇಲ್ಲ. ಸರ್, ಕಮಲದ ಹೂ, ಕಮಲದ ಹೂದ ಮೇಲೆ ಗಣೇಶ. ಹೆಂಗಿದೆಪ್ಪ ಡೆಕೋರೇಷನ್?
ಡೆಕೋರೇಷನ್
ಸೊ ಎಸ್, ಎಲ್ಲರಿಗೂ ಇಷ್ಟ ಆಗಿದೆ.
ಹಾಂ
ಬಂದಿರೋ
ಹ್ಞೂ ಇದು ಗೊತ್ತಾಯ್ತಾ ನಿಮಗೆ ಕಾನ್ಸೆಪ್ಟ್ ಏನಂತ?
ಕಾನ್ಸೆಪ್ಟ್ ಇದೆಯಾ?
ಹಾಂ, ಇದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಇದರಲ್ಲಿ ಒಂದು ಕತೆ ಇದೆ ಇದರಲ್ಲಿ.
ಓಕೆ, ಬನ್ನಿ ಕತೆ ಕೇಳೋಣ ಏನಂತ.
ಏನಂದರೆ ಇಲ್ಲಿ ನೋಡಿ, ಇದು ಕೆರೆ, ಇದು ಕಾಣಿಸ್ತದೆಯಾ? ನೀರು ಗ್ರೀನ್ ಕಲರ್, ಇದು ಕೆರೆ. ಇದು ಕೆರೆಯಲ್ಲಿ ಇದು ಬಳ್ಳಿಗಳು. ಹಾಂ, ಆಮೇಲೆ ಇದು ಕೆರೆಯಲ್ಲಿ ಒಂದು ಕಮಲ ಅರಳಿದೆ, ದೊಡ್ಡ ಕಮಲ. ಸೊ ಇದರಲ್ಲಿ ಶ್ರೀ ಗಜಾನನ ಅವರು ನಾಳೆ ಬಂದು ಇಲ್ಲಿ ಆಸೀನರಾಗ್ತಾರೆ.
ಆಸೀನರಾಗ್ತಾರೆ.
ಹಾಂ, ಇದು ಅದು ಕಾನ್ಸೆಪ್ಟು.
ಸೊ ಇದು ಕತೆ.
ಹಾಂ, ಈ ಡೆಕೋರೇಷನ್ ಇದು.
ಓ ಹಂಗೆ.
ಹ್ಞೂ
ಈ ಕತೆ ಜನಕ ಯಾರು?
ಹಾಂ, ಜನಕ ಜನಕ ಯಾರಿಲ್ಲ ಅದಕ್ಕೆ,
ಕತೆಗಾರ ಯಾರು?
ಕತೆಗಾರ ಎಲ್ಲರೂ.
ಅವರನ್ನ ನಿಮಗೆ ನಾಳೆ ತೋರಿಸ್ತೀನಿ.
<laughs>